ಮಾತಿದೆ. ಸರ್ವಜ್ಞ ಒಂದು ಅದ್ಭುತವಾದ ಮಾತು ಹೇಳಿದ್ದಾನೆ. ದಂಡಿಸದೆ ದೇಹವನ್ನು, ಖಂಡಿಸದೆ ಕರ್ಮವನ್ನು, ಉಂಡುಂಡು ಸ್ವರ್ಗವೇರುವುದಕ್ಕೆ ಅದನ್ನೇನು ರಂಡೆ ಆಳುವಳೆ ಸರ್ವಜ್ಞ. ಬಹಳ ಅದ್ಭುತವಾದ ಮಾತದು. ಆ ಶರಣ ಶರಣರ ಮಾತು ಕೂಡ ಅಷ್ಟೇ ಅರ್ಥವತ್ತಾದದ್ದು. ಏನು ಅಂತಂದ್ರೆ, ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ. ಯಾವುದನ್ನ ನಾವು ಬಳಸೋದಿಲ್ವೋ ಅದು ಉಳಿಯೋದಿಲ್ಲ. ಹಾವು ಕಾಲುಗಳನ್ನು ಬಳಸೋದ್ ಬಿಟ್ಟದಕ್ಕೆ ಕಾಲುಗಳನ್ನೇ ಕಳ್ಕೊಳುತ್ತೆ. ನಾವು ಕೂಡ ಮುಂದೊಂದು ದಿವಸ ತೆವಳಬೇಕಾದಂಥ ಸಂದರ್ಭ ಬರುತ್ತೆ. ವಿಜ್ಞಾನಿಗಳ ಪ್ರಕಾರ ಮೆದುಳೊಂದೇ ಡೆವಲಪ್ ಆಗ್ತಾ ಹೋಗ್ತಾ ಇದೆ, ದೇಹ ಕುಬ್ಜವಾಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಶ್ರಮ ಸಂಸ್ಕೃತಿ ಇಲ್ಲದೆ ಇರೋದು. ನಾವು ಶ್ರಮ ಸಂಸ್ಕೃತಿಯಿಂದ ಬಹಳ ದೂರ ಬಂದಿದ್ದೀವಿ, ಸೋಮಾರಿಗಳಾಗ್ತಾ ಇದ್ದೀವಿ. ಸೋಮಾರಿಗಳ ಸ್ನೇಹಿತರು ಯಾರು ಅಂತಂದ್ರೆ ಅನೇಕ ಕಾಯಿಲೆಗಳು. ಸದೃಢ ಮನುಷ್ಯನಿರುವ ದೇಶ ಸದೃಢವಾಗಿರುತ್ತೆ. ಎಲ್ಲಿ ಆರೋಗ್ಯ ಭಾಗ್ಯವಿರುತ್ತೋ ಅಲ್ಲಿ ಎಲ್ಲ ಭಾಗ್ಯಗಳು ಇರ್ತವೆ ಅಂತ. ಎಲ್ಲ ಭಾಗ್ಯಗಳಲ್ಲಿ ಮಹಾಭಾಗ್ಯ, ಅಹೋಭಾಗ್ಯ ಯಾವ್ದಾದ್ರು ಒಂದಿದೆ ಅಂದ್ರೆ ಅದು ಆರೋಗ್ಯ ಭಾಗ್ಯ. ನಾವು ಡಾಕ್ಟರಿಂದ ದೂರ ಇರಬೇಕು ಅಂದ್ರೆ ನಡಿಬೇಕು. ನಡೆಯೋದು ಏನು ಅಂತಂದ್ರೆ ಕಾಯಿಲೆಗಳಿಂದ ದೂರ ಹೋಗೋದು, ಡಾಕ್ಟರ್ಗಳಿಂದ ದೂರ ಹೋಗೋದು. ಆಸ್ಪತ್ರೆಗಳಲ್ಲಿ ಇಲ್ಲ ಆರೋಗ್ಯ, ಆಸ್ಪತ್ರೆಗಳಲ್ಲಿಲ್ಲ ದೇಶದ ಸಂಪತ್ತು ಅಥವಾ ದೇಶದ ಸೌಭಾಗ್ಯ, ಅದು ನಡಿಗೆಯಲ್ಲಿದೆ. ನಾವು ನೀವು ನಡೆಯುವುದರ ಮೂಲಕ ವಾಕ್ ಕಿಂಗ್ ಅಂತ ಇದೆ ನೋಡಿ, ವಾಕ್ ಕಿಂಗ್. ಅದನ್ನು ಸ್ವಲ್ಪ ಹೊಡೆದ್ರೆ ವಾಕ್ ಕಿಂಗ್ ಆಗುತ್ತೆ. ಯಾರು ವಾಕ್ ಮಾಡ್ತಾರೋ ಅವ್ರು ಕಿಂಗ್ ಆಗ್ತಾರೆ, ಕ್ವೀನ್ ಕೂಡ ಆಗ್ತಾರೆ. ಅದಕ್ಕೆ ನಾವು ವಾಕಿಂಗ್ ಮಾಡೋಣ, ಆರೋಗ್ಯದ ಕಡೆಗೆ ಚಲಿಸೋಣ, ಕಾಯಿಲೆಗಳಿಂದ ದೂರ ಹೋಗೋಣ, ವೈದ್ಯರಿಂದ ಆದಷ್ಟು ದೂರವನ್ನು ಕಾಪಾಡ್ಕೊಳ್ಳೋಣ. ವಾಕಿಂಗ್ ಮಾಡೋದ್ರ ಮೂಲಕ ಏನು ನಮ್ಮ ಶಿರಿಬಾಲು ಸರು, ನಮ್ಮ ನಾಗರಾಜ್ ಬೈರು ಸರು ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನ ಅವರ ಸಮಾನ ಮನಸ್ಕ ಸಂಘಟನೆಗಳೊಂದಿಗೆ ಮಾಡಿದ್ದಾರೆ. ಒಂದು ವರ್ಷ, ಒಂದೂವರೆ ವರ್ಷದ ಶ್ರಮ ಇದು, ಅದು ಅತ್ಯಂತ ಫಲಪ್ರದವಾಗಿದೆ. ಇವತ್ತು ಇದು ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಿದೆ. ಖಂಡಿತ ಇದು ಆರೋಗ್ಯದ ದಿಶೆಯಲ್ಲಿ ಒಂದು ದಾಖಲಾರ್ಹ ಕಾರ್ಯಕ್ರಮ. ಅದಕ್ಕಾಗಿ ಇವರಿಗೆಲ್ಲ ಅಭಿವಂದಿಸ್ತಾ ಅಭಿನಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಆಮೇಲೆ ಒಂದು ಎಲ್ಲರೂ ಹೇಳೋ ಪ್ರಕಾರ ಸುಂದರವಾದ ಗೀತೆ ಬರೆದಿದ್ದೀನಿ. ಆ ಗೀತೆಯನ್ನು ಕೇಳಿ, ಆ ಗೀತೆಯ ಆಶಯವೇ ನಾವೆಲ್ಲ ವಾಕ್ ಕಿಂಗ್ಗಳಾಗೋದು. ನಮಸ್ಕಾರ.